ಬೈಕ್ನಲ್ಲಿ ಕಾರ್ಯಕರ್ತರು ಬನ್ನಿ, ಸರ್ಕಲ್ ನಿಲ್ಬೇಕು ಹೇಳು. ಮತಕ್ಕೆ ಬಿಜೆಪಿ, ಬಿಜೆಪಿ, ಭಾರತ್ ಮಾತಾಕ್ಕೆ. ರಾಘಣ್ಣ, ರಾಘಣ್ಣ, ಮೋದಿ, ಮೋದಿ, ಭಾರತ್ ಮಾತಾಕ್ಕೆ. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ರೈತ ನಾಯಕ BS ಯಡಿಯೂರಪ್ಪನವರಿಗೆ. ಬಿಜೆಪಿ, ಬಿಜೆಪಿ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ರೈತ ನಾಯಕ BS ಯಡಿಯೂರಪ್ಪನವರಿಗೆ, BS ಯಡಿಯೂರಪ್ಪನವರಿಗೆ, BY Vijendra ಅವರಿಗೆ, BY Vijendra ಅವರಿಗೆ. ಗಾಡಿ ಮುಂದೆ ಹೋಗ್ಲಿ, ಮುಂದೆ ಹೋಗ್ಲಿ, ಮುಂದೆ ಗ್ಯಾಪ್ ಆಯ್ತು, ಸ್ವಲ್ಪ ಫಿಲಪ್ ಮಾಡ್ಕೊಳ್ಳಿ.
ಇಲ್ಲ ಸೊರಬದಲ್ಲಿ ಅಭಿವೃದ್ಧಿ ಆಗಿದೆ ಅಂತೆ, ಹೊಸನಗರದಲ್ಲಿ ಅಭಿವೃದ್ಧಿ ಆಗಿದೆ ಅಂತೆ, ಹಾಲಪ್ಪನವರು ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ. ಆದ್ರೆ ಎಲ್ಲೋ ಒಂದ್ ಕಡೆ 2018ರಲ್ಲಿ ಸಾಗರ ಎಲ್ಲ ಅಭಿವೃದ್ಧಿ ಮಾಡಬೇಕು ಅಂತ ಚಿಂತನೆ ಇದ್ದು, ಇಂಥ ನಾಯಕರು ಸಾಗರಕ್ಕೆ ಹೋಗ್ಬೇಕು ಒಂದ್ಸರಿ ಬೇಕು ಅಂತ ಯಡಿಯೂರಪ್ಪ ಸಾಹೇಬರು ಮತ್ತೆ ರಾಘಣ್ಣನವರು ಅವ್ರನ್ನ ಮತ್ತೆ ಪುನಃ ಇಲ್ಲಿ ಅಭ್ಯರ್ಥಿ ಮಾಡಿ ತಾವೆಲ್ಲರೂ ಅವ್ರನ್ನ ಆಯ್ಕೆ ಮಾಡಿದಕ್ಕಾಗಿ ಅವರು ಖಂಡಿತ ಈ ಸಾಗರದ ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿ ಸಾಬೀತುಪಡಿಸಿದ್ದಾರೆ. ಅದೇ
ಅವರಿಗೆ ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ. ಬಿಜೆಪಿ, ಮೋದಿ, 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 ರಾಘಣ್ಣ, ರಾಘಣ್ಣ, ಭಾರತ್ ಮಾತಾ.
ನಮ್ಮ ಏನ್ ಸದಸ್ಯರಿದ್ದಾರೆ, ರಾಘಣ್ಣ ಅವ್ರ ಕಾರಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಿಮಗೆ ಗೊತ್ತಿರಲಿ, ನಾವು ಕಾಂಗ್ರೆಸ್ನಲ್ಲಿ 29 ವರ್ಷಗಳ ಕಾಲ ಕಾರ್ಯಕರ್ತರಾಗಿ, ಏನು ತಾಲೂಕ್ ಪಂಚಾಯತಿ ಅಧ್ಯಕ್ಷ, 6 ವರ್ಷ ತಾಲೂಕ್ ಪಂಚಾಯತ್ ಅಧ್ಯಕ್ಷನಾಗಿ ಏನು ಕೆಲಸ ಮಾಡ್ಕೊಂಡು ಬಂದಿದ್ವಿ. ಕಾಗೋಡು ತಿಮ್ಮಪ್ಪನವರ, ಬಂಗಾರಪ್ಪನವರ ನಾಯಕತ್ವದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ವಿ. ಆದ್ರೆ ರತ್ನಾಕರ್ ಅವರು, ನಮ್ಮ ರಾಜನಂದಿನಿಯವರು ಅವತ್ತೇ ಹೇಳಿದ್ರು, ಹಾಲಪ್ಪನವರು ಸಹಿತ ಹತ್ತಾರು ಬಾರಿ ಕರೆದ್ರು. ಆದ್ರೆ ಎಲ್ಲವೂ ಚೌಕಟ್ಟಿಂದ ಹೊರಗೆ ಬರೋಕ್ ಸಾಧ್ಯ ಆಗಿರ್ಲಿಲ್ಲ.
ಕೊಟ್ರೆ ನಾವು ಇನ್ನು ಎಷ್ಟು ಸೌಭಾಗ್ಯವಾಗಿ ಬದುಕಬಹುದು ಅನ್ನೋದನ್ನ ನಿಮ್ಗೆಲ್ಲರಿಗೂ ಗೊತ್ತಾಗಬೇಕಾಗಿದೆ. ಈಗಾಗಲೇ ಹೇಳ್ತಾ ಇದ್ರು, ಈ ರಾಷ್ಟ್ರ ಕಟ್ಟುವ ಈ ಚುನಾವಣೆಯಲ್ಲಿ ಏನಾದರೂ ಬಿಜೆಪಿ ಪಾರ್ಟಿಗೆ ಕೊಟ್ರೆ ಈ ಗ್ಯಾರಂಟಿಗಳಿಗೆಲ್ಲ ನಿಲ್ಲಿಸ್ಬಿಡ್ತಾರೆ ಅಂತ ಯಾರೋ ಮಾತಾಡ್ತಾ ಇದ್ರು. ಖಂಡಿತವಾಗ್ಲೂ ರಾಜ್ಯ ಸರ್ಕಾರ ಕೊಡುತ್ತಿರುವ ಯಾವುದೇ ಗ್ಯಾರಂಟಿಯನ್ನ ಈ ಚುನಾವಣೆಯಲ್ಲಿ ಗೆದ್ರೆ ಆಗ್ಲಿ, ಗೆದ್ದಾದ್ಮೇಲೆ ಆಗ್ಲಿ ನಾವು ನಿಲ್ಲಿಸೋದಿಲ್ಲ.
ಈ ಗ್ಯಾರಂಟಿಗಳು ನೀವು ಕೊಡೋದಾದ್ರೆ ಕೊಡಿ, ಆದ್ರೆ ಅದರಿಂದ ಏನೇನ್ ತೊಂದರೆಗಳು ಆಗ್ತಿದೆ ಆ ಸಮಸ್ಯೆಗಳ ಬಗ್ಗೆ ಕೂಗಿದೆ ನಿಜ.
ತಾರಕನ್ ಪಿಕ್ಚರ್ ನೋಡಿದಿರಿ ತಾವು, ಹೆಬ್ಬೆಟ್ಟು ರಾಮಕ್ಕ. ನಮ್ಮ ಕುಮಾರ್ ಮಂಗಪ್ಪನ ಹೆಬ್ಬೆಟ್ಟು ಬಗ್ಗೆ ಮಾತಾಡುವಾಗ ನಂಗೆ ಅದ್ ನೆನಪು ಬಂತು ನನಗೆ. ಅಂದ್ರೆ ಒಂದು ತಾಯಿ, ಆ ಪಿಕ್ಚರ್ ಏನಿದೆ ನನಗಿನ್ನೂ ಪೂರ್ತಿ ನೋಡುವಂತ ಅವಕಾಶ ಸಿಕ್ಕಿಲ್ಲ, ಅವಕಾಶ ಸಿಕ್ಕ ಸಹ ನೋಡಿರ್ತೀನಿ ಅಷ್ಟೇ. ಆದ್ರೆ ಒಟ್ಟು ಒಂದು ಮಹಿಳೆ ಮನಸ್ಸು ಮಾಡಿದ್ರೆ, ಅಧಿಕಾರವನ್ನು ಚಲಾವಣೆ ಮಾಡಿದ್ರೆ, ಗಂಡನ ಮಾತನ್ನ ಕೇಳದೆ ಸ್ವತಂತ್ರವಾಗಿ ತನ್ನ ಕರ್ತವ್ಯನ ನಿರ್ವಹಣೆ ಮಾಡಿದ್ರೆ ಏನ್ ಬೇಕಾದ್ರೂ ಕೂಡ ಈ ಸಮಾಜಕ್ಕೆ ಶಕ್ತಿ ತುಂಬುವುದು ಅಂತೇಳಿ ಆ ಒಂದು ಪಿಕ್ಚರಿನ ಒಂದು ಕತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಸಾರಾಂಶ.
ತಾಯಿ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಕೂಡ ಸೇರಿದಿರಿ. ನಮ್ಮ ಶಿವಮೊಗ್ಗ ಜಿಲ್ಲೆಯ ರಾಷ್ಟ್ರಕವಿ ಶೂರು ಒಂದು ಕವಿತೆಯನ್ನ ಹೇಳ್ತಾರೆ. ಹೆಣ್ಣಿನ ತ್ಯಾಗ ಬಲಿದಾನವನ್ನು ನೋಡಿ ಮನೆ ಮನೆಗೆ ದೀಪವನ್ನು ಮೂಡಿಸಿ.